ನಾಳೆ ಸಪ್ತಮಿ ತಿಥಿಯಲ್ಲಿ ದುರ್ಗೆ ಯಾವ ರೀತಿ ಪೂಜೆಯನ್ನು ತೆಗೆದುಕೊಳ್ತಾಳೆ, ನಾಳೆಯ ವಿಶೇಷತೆ ಏನು, ಯಾಕಂದರೆ ನಾಳೆ ಕೂಡ ನಾವು ಸರಸ್ವತಿ ಪೂರ್ಣ ಆಹ್ವಾನ ಇರ್ತದೆ. ನಾಳೆ ಎಲ್ಲವನ್ನ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರೋ ಕೇಳಿದ್ರಿ ಮೊನ್ನೆ, ನೀವು ಐದನೇ ದಿನದ ಪೂಜೆ ಅಂದ್ರಿ, ಈಗ ಯಾರೋ ಹೇಳಿದರು ಆರನೇ ದಿನದ ಪೂಜೆ ಅಂಥೇಳಿ. ನೋಡ್ರಿ, ಪಂಚಾಂಗಕರ್ತರು ಯಾರೋ ಏನೋ ಹೇಳ್ತಾರೆ, ಈ ವಿಡಿಯೋದಾಗ ಬೇರೆ ಬೇರೆಯವರು ಯೂಟ್ಯೂಬ್ನವ್ರು ಏನು ಬೇಕಾದ್ರೂ ಹೇಳ್ಬೋದು, ಆದರೆ ಪಂಚಾಂಗಕರ್ತರು ಏನು ಬರೀತಾರೆ, ಪಂಚಾಂಗ ನಾವು ಶಾಸ್ತ್ರವನ್ನು ಅಧ್ಯಯನ ಮಾಡಿದ ಮೇಲೆ ಅದರಂತೆ ಈ ನವರಾತ್ರಿಗೆ ವಿಶೇಷ ಫಲಗಳಿರ್ತದೆ. ಏನೋ ನಿಮ್ಗೆ ಹೇಳಬೇಕು ಅಂತ ಒಂದು ಹೇಳ್ಕೊಡ್ತು ಕೊಡುವುದಿಲ್ಲ. ನಾನು ಸರಿಯಾಗಿ ಅಧ್ಯಯನ ಮಾಡಿ ಪಂಚಾಂಗವನ್ನು ಅಧ್ಯಯನ ಮಾಡಿ ಸಮಯ ಕೂಡ ಇದೇ ಸಮಯದಲ್ಲಿ ಇದೇ ರೀತಿ ಇರಬೇಕು, ಈ ರೀತಿಯಾಗಿ ಹೇಳ್ಕೊಟ್ಟಿರ್ತೀನಿ. ನಿಮ್ಮ ಬೇರೆ ಯಾರೋ ಯೂಟ್ಯೂಬ್ನವರು ಏನೋ ಹೇಳಿದರೆ ಅದನ್ನು ತಂದು ನನಗೆ ಪ್ರಶ್ನೆಯನ್ನು ಕೇಳಲಿಕ್ಕೆ ಹೋಗಬೇಡ್ರಿ. ನಾನು ಸುಮ್ಮನೆ ಯಾವುದನ್ನು ಹೇಳ್ಕೊಡೋದಿಲ್ಲ. ಪಂಚಾಂಗವನ್ನು ಪೂರ್ಣ ಅಧ್ಯಯನ ಮಾಡಿದ ಮೇಲೇ ಇದೇ ರೀತಿಯಾಗಿ ಇರಬೇಕು. ಎಲ್ಲದಕ್ಕೂ ಒಂದು ನಿಯಮಗಳನ್ನು ಪಾಲಿಸ ಪಾಲನೆ ಇರ್ತದೆ. ಒಂದು ನವರಾತ್ರಿ ಹಾಕ್ತೇವೆ ಅಂದರೆ ಈ ರೀತಿಯಾಗಿ ಪಾಲನೆಗಳಿರ್ತದೆ, ಅದನ್ನೆಲ್ಲ ನಾವು ಅನುಸರಿಸಿದಾಗ ಮಾತ್ರ ಆ ಫಲಗಳು ಸಿಗ್ತದೆ. ಸುಮ್ಮನೆ ಏನೋ ಹೇಳಬೇಕು ಅಂತ ನಿಮ್ಗೆ ಹೇಳ್ಕೊಟ್ಬಿಟ್ರೆ ನನಗೂ ಕೂಡ ದೋಷ ಬರ್ತದೆ. ಅದಕ್ಕಾಗಿ ನಿಮಗೆ ಸರಿಯಾದ ಮಾರ್ಗದರ್ಶನ ತೋರುವುದು ನನ್ನ ಕೆಲಸ ಇರ್ತದೆ. ಅದಕ್ಕಾಗಿ ಇನ್ನು ನಾಳೆ ದಿವಸ ಸಪ್ತಮಿ ತಿಥಿ, ಸಪ್ತಮಿ ಮತ್ತು ಅಷ್ಟಮಿ ಎರಡು ಜೊತೆಯಾಗಿ ಬಂದಾವ. ಮಧ್ಯಾಹ್ನದ ಮೇಲೆ ಅಷ್ಟಮಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ, ಬೆಳಗ್ಗೆ ಸಪ್ತಮಿ ತಿಥಿ ಅದ. ನಾವು ನವರಾತ್ರಿಯ ಏಳನೇ ದಿನ ಅಂತಲೇ ಹಿಡಿಬೇಕಾಗ್ತದೆ. ಯಾಕಂದರೆ ಸಪ್ತಮಿ ತಿಥಿ, ಸಪ್ತಮಿ ತಿಥಿಯಲ್ಲಿ ಸರಸ್ವತಿ ಆಹ್ವಾನ ಇರ್ತದೆ, ಅದಕ್ಕೂ ಕೂಡ ನಾನು ನಿಮಗೆ ಸಮಯವನ್ನು ಕೊಡ್ತೀನಿ. ಅಷ್ಟಮಿ ತಿಥಿ ನಮಗೆ ಸಾಯಂಕಾಲವೇ ಇರಬೇಕು. ಅಷ್ಟಮಿ ತಿಥಿಗೆ ಒಂದು ವಿಶೇಷವಾಗಿರುವಂಥ ಶ್ಲೋಕ ಅದ, ಅಷ್ಟಮಿ ಒಂದು ದುರ್ಗಾ ಮಂಡಲ ಕೂಡ ಅದ. ಅದನ್ನು ನಾನು ನಿಮಗೆ ಅಷ್ಟಮಿ ದಿವಸ ಹಾಕ್ಲಿಕ್ಕೆ ಹೇಳ್ಕೊಡ್ತೇನಂತ. ಬಹಳಷ್ಟು ಶಕ್ತಿಯುತವಾದ ಮಂಡಲ, ಈಗಾಗಲೇ ನೀವು ನೋಡಿರ್ಬೋದು ಮಂಡಲಗಳು ಎಷ್ಟೊಂದು ನಮ್ಮನ್ನು ಕೈ ಹಿಡಿದು ಕಾಪಾಡ್ತವೆ, ಅದಕ್ಕೊಂದು ಎಷ್ಟೊಂದು ಶಕ್ತಿ ಇರ್ತದೆ ಅಂಥೇಳಿ. ಈಗ ಇವತ್ತು ಸರಸ್ವತಿ ಮಂಡಲವನ್ನು ಹೇಳ್ಕೊಡ್ತೇನಂತ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸರಸ್ವತಿ ಆಹ್ವಾನ ಆದ ಇವತ್ತಿಂದು ಸಪ್ತಮಿ ತಿಥಿಯಲ್ಲಿ ಏನೇನು ವಿಶೇಷತೆ ಅದ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ನವರಾತ್ರಿ ಶುರುವಾಗಿ ಎಂಟು ದಿವಸ ಆದರೂ ಕೂಡ ಮಧ್ಯದಲ್ಲಿ ಚತುರ್ಥಿ ತಿಥಿ ವೃದ್ಧಿ ಆಗ್ಬಿಟ್ಟದ. ಈ ವೃದ್ಧಿ ಆದಾಗ ಒಂದು ದಿನ ನಾವು ಹೆಚ್ಚಿಗೆ ಚತುರ್ಥಿ ತಿಥಿನೇ ಎರಡು ದಿವಸ ಮಾಡಬೇಕಾಗ್ತು. ಯಾಕಂದರೆ ಚತುರ್ಥಿ ಯಾವ ಸೂರ್ಯೋದಯಕ್ಕೆ ಯಾವ ತಿಥಿ ನಮಗಿರ್ತದೆ ಅದನ್ನೇ ನಾವು ಹಿಡಿಬೇಕಾಗ್ತದೆ. ಅದಕ್ಕಾಗಿ ಇನ್ನು ನಾಳೆಯ ದಿವಸ ಮೂರು ದಿನ ನವರಾತ್ರಿ ಹಾಕೋರು ನಾಳೆಯ ದಿವಸವೇ ಶುರು ಮಾಡಬೇಕು. ಮೊದಲು ಸಮಯವನ್ನು ಕೊಟ್ಬಿಡ್ತೀನಿ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು. ಇನ್ನು ಮೂರು ದಿವಸ ನವರಾತ್ರಿ ಹಾಕೋರ್ಗೂ ನವ ಸಮಯವನ್ನು ಕೊಟ್ಬಿಡ್ತೀನಿ. ಪೂಜಾ ಸಮಯ ನಾಳೆ ದಿವಸದ ಏನೇನು ವಿಶೇಷತೆ ಹೇಳ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ.
ನಾಳೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತೌ ಅಶ್ವಿನ ಮಾಸೆ ಶುಕ್ಲಪಕ್ಷೆ ಚಂದ್ರವಾಸರೆ ಸಪ್ತಮ್ಯಾತಿಥೌ ಮೂಲಾ ನಕ್ಷತ್ರೇ ಸೌಭಾಗ್ಯಯೋಗೆ ಮಣಿಕರಣೆ. ಧನುರಾಶಿಯಲ್ಲಿ ಚಂದ್ರ ಸ್ಥಿತರಿದ್ದಾನೆ. ಸರಸ್ವತಿ ಆಹ್ವಾನಕ್ಕೆ ಮೂಲಾ ನಕ್ಷತ್ರ ಬೇಕೇ ಬೇಕು ನಮಗೆ. ಮೂಲಾ ನಕ್ಷತ್ರದಲ್ಲಿಯೇ ನಾವು ಸರಸ್ವತಿಯ ಆಹ್ವಾನ ಮಾಡ್ಕೊಳ್ಳೋದಿರ್ತದೆ. ನಿನ್ನೆಯ ದಿವಸ ಸಪ್ತಮಿ ಆಚರಣೆ ಮಾಡ್ಯಾರ ಯಾರೋ ಅಂತ ಹೇಳಿದ್ರಿ, ಸಪ್ತಮಿ ಆಚರಣೆ ನಿನ್ನೆಯ ದಿವಸ ಮಾಡಿದರೆ ಸರಸ್ವತಿ ಆಹ್ವಾನ ಸಪ್ತಮಿ ತಿಥಿಯಲ್ಲಿ ಮೂಲಾ ನಕ್ಷತ್ರದಲ್ಲಿ ಆಗಬೇಕಾಗ್ತದೆ. ಸಾಯಂಕಾಲದಲ್ಲಿ ಅಥವಾ ಮಧ್ಯಾಹ್ನದಲ್ಲಿ ಯಾವುದೇ ಒಂದು ತಿಥಿಗಳು ಬಂದರೂ ಕೂಡ ಅದಕ್ಕೆ ಮಹತ್ವ ಇರುವುದಿಲ್ಲ. ಈ ಮಹತ್ವ ಬರಬೇಕು ಅಂದರೆ ಸೂರ್ಯೋದಯ ಸಮಯದಲ್ಲಿ ಯಾವ ತಿಥಿ ಇರ್ತದೆ ನಮಗೆ, ಕೆಲವೊಂದು ಪೂಜೆಗೆ ನಮಗೆ ತಿಥಿಗಳು ಬಹಳಷ್ಟು ಮುಖ್ಯ ಇರ್ತದೆ. ಅದಕ್ಕಾಗಿ ನಾಳೆ ಸಪ್ತಮಿ ತಿಥಿಯಲ್ಲಿ ಮೂಲಾ ನಕ್ಷತ್ರದಲ್ಲಿ ಸರಸ್ವತಿ ಆಹ್ವಾನ. ಸರಸ್ವತಿ ನಕ್ಷತ್ರ ಮೂಲಾ ನಕ್ಷತ್ರ ಅಂತ ಹೇಳ್ತೇವೆ. ಮೂಲಾ ನಕ್ಷತ್ರದಲ್ಲಿ ಹುಟ್ಟಿದವರು ವಿದ್ವಾನ್ರು ಅಂತ ಹೇಳಿ ಹೆಣ್ಮಕ್ಳು, ಅವರಿಗೆ ಸ್ವಲ್ಪ ತ್ರಾಸ ಇರ್ತದೆ, ಆರೋಗ್ಯದಲ್ಲಿ ಬಹಳಷ್ಟು ತೊಂದರೆಗಳಿರ್ತದೆ, ಮಾನಸಿಕವಾಗಿಯೂ ಕೂಡ ತೊಂದರೆ ಇರ್ತದೆ. ಮೂಲಾ ನಕ್ಷತ್ರದ ಕೆಲವೊಂದು ಪಾದಕ್ಕೆ ಒಂದೊಂದು ಪಾದಕ್ಕೆ ಒಂದೊಂದು ರೀತಿ ಫಲಗಳವ ಅನ್ನ ಇನ್ನೊಂದ್ಸಲ ಯಾವಾಗಾದರೂ ತಿಳಿಸ್ಕೊಡ್ತೀನಿ. ಇನ್ನು ನಾಳೆ ಸಮಯವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಮೊದಲು ಬ್ರಾಹ್ಮಿ ಮುಹೂರ್ತವನ್ನು ಹೇಳಿಬಿಡ್ತೀನಿ. ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಐದು ಗಂಟೆ ಮೂವತ್ತ್ಮೂರು ನಿಮಿಷ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಎರಡನೇ ಮುಹೂರ್ತ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಮೂವತ್ತು ನಿಮಿಷ, ಇದು ಕೂಡ ಬಹಳಷ್ಟು ಒಳ್ಳೆಯ ಶುಭ ಯೋಗಗಳು ಪ್ರಾಪ್ತಿಯಾಗ್ತಾ ಇದೆ. ತುಲಾ ಲಗ್ನ, ಲಗ್ನ ಅಧಿಪತಿ ಶುಕ್ರ ಅತ್ಯಂತ ಶುಭವನ್ನು ತಂದುಕೊಡ್ತದೆ ಅಂಥೇಳಿ. ಅಷ್ಟು ಬೆಳಗ್ಗೆ ಆಗೋದಿಲ್ಲ ಅಂದರೆ ಇನ್ನೂ ಒಂದು ಮುಹೂರ್ತ ಆದ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ, ಇದು ಕೂಡ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿಕ್ಕತ್ತದ. ವೃಶ್ಚಿಕ ಲಗ್ನ, ಮಂಗಳ ಅಧಿಪತಿ ಅಂತ ಹೇಳ್ತೇವೆ. ಇನ್ನು ಸಾಯಂಕಾಲಕ್ಕೆ ಒಂದು ವಿಶೇಷವಾದ ಮುಹೂರ್ತ ಕೊಟ್ಟಿರ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಯಾಕಂತ ಹೇಳ್ತೇನೆ ಈಗ. ಈ ಸಾಯಂಕಾಲ ಐದು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಏಳು ಗಂಟೆ ಏಳು ನಿಮಿಷದವರೆಗೆ ವಿಶೇಷವಾದ ಒಂದು ಮುಹೂರ್ತ ಇದೆ. ಈ ಮುಹೂರ್ತದ ಬಗ್ಗೆ ನಾನು ಸಹ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾಕಂದರೆ ಒಂದು ವಿಶೇಷ ಸಮಯ ಪ್ರಾಪ್ತಿಯಾಗ್ಲಿಕ್ಕತ್ತದ, ಈ ಏನು ಇದು ಸಮಯ ಅಂಥೇಳಿ ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಇನ್ನು ಈ ಕೊಟ್ಟಿರೋ ಮುಹೂರ್ತದಲ್ಲಿ ತ್ರೀ ನವರಾತ್ರಿ ಅಂತ ಹೇಳ್ತೀವಿ, ಅಂದರೆ ಮೂರು ದಿವಸದ ನವರಾತ್ರಿ ಆರಂಭ ಮಾಡೋರು ಈ ಒಂದು ಸಮಯದಲ್ಲಿ ಮಾಡ್ಬೋದು. ಇನ್ನೂ ಒಂದು ವಿಷಯವನ್ನು ಹೇಳಬೇಕು ಅಂತಂದರೆ, ಮಧ್ಯದಲ್ಲಿ ರಾಹುಕಾಲ ಬಂದರೆ, ರಾಹುಕಾಲ ನಾವು ಶುಭ ಮುಹೂರ್ತದಲ್ಲಿ ಆರಂಭ ಮಾಡಿರ್ತೀವಿ, ಮಧ್ಯದಲ್ಲಿ ರಾಹುಕಾಲ ಬಂದರೆ ಯಾವುದೇ ರೀತಿಯ ದೋಷಗಳು ಇರುವುದಿಲ್ಲ. ಆರಂಭ ಏನಿರ್ತದಲ್ಲ ಅದು ಅತ್ಯಂತ ಶುಭ ಯೋಗದಲ್ಲಿ ಆಗಬೇಕು. ಇನ್ನು ಪುಸ್ತಕೇಶು ಸರಸ್ವತಿ ಆಹ್ವಾನ, ನಾಳೆ ದಿವಸ ಒಂದು ಪುಸ್ತಕವನ್ನು ಸರಸ್ವತಿ ದೇವಿ ಪೂಜೆಯನ್ನು ಮಾಡಬೇಕಾಗ್ತದೆ, ಸರಸ್ವತಿ ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ಮಕ್ಕಳ ವಿದ್ಯಾಭ್ಯಾಸ ಮಕ್ಕಳಿಗೆಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ಅದರ ಅದಕ್ಕಾಗಿ ನಾಳೆ ಒಂದು ಪುಸ್ತಕವನ್ನು ಮಣೆಯ ಮೇಲಿಟ್ಟು ಅದರಲ್ಲಿ ಸರಸ್ವತಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ನಾಳೆ ನೀವು ಬೆಳಗ್ಗೆ ಪೂಜೆಯನ್ನು ಮಾಡಬೇಕಾದ್ರೆ ಏನು ಮುಹೂರ್ತಗಳನ್ನ ಕೊಟ್ಟೇನಿಲ್ಲ, ಈ ಮುಹೂರ್ತದಲ್ಲಿ ದುರ್ಗಾ ಪೂಜೆಯನ್ನು ಮಾಡಬೇಕಾದ್ರೆ ಒಂದು ಪಕ್ಕದಲ್ಲಿ ಒಂದು ಮಣೆಯನ್ನು ಅಥವಾ ನಿಮ್ಗೆ ಏನು ಮಣೆ ಅದನೋ ನಿಮ್ಗೆ ಏನಾದರೂ ಒಂದು ತಟ್ಟೆ ಅಥವಾ ಇಟ್ಟು ಅದರಲ್ಲಿ ಪುಸ್ತಕವನ್ನಿಟ್ಟು ಬ ಪಕ್ಕದಲ್ಲಿ ಒಂದು ಪುಸ್ತಕವನ್ನು ಇಟ್ಟು ಅದಕ್ಕೆ ಅದರಲ್ಲಿ ಸರಸ್ವತಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅದನ್ನು ಮುಂದೆ ಹೇಳ್ತೇನೆ. ದುರ್ಗಿ ಏಳನೇ ದಿವಸ ಅಂದರೆ ನವರಾತ್ರಿಯ ಏಳನೇ ದಿವಸ ತಾಯಿ ಕಾಲರಾತ್ರಿ ರೂಪವನ್ನು ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಈ ಕಾಲರಾತ್ರಿ ಅತ್ಯಂತ ಕಪ್ಪ ಬಣ್ಣ ಉಳ್ಳವದ್ದು, ವಿಕಾರವಾಗಿರುವಂಥ ದೇಹವುಳ್ಳವಳು. ಯಾಕೆ ಈ ದುರ್ಗೆ ಈ ರೀತಿ ಅವತಾರವನ್ನು ತಾಳಿದ್ಲು? ಒಂದು ಕಥೆಯದ ಕಥೆಯನ್ನು ಹೇಳ್ತೇನೆ. ಒಂದು ಸಲ ದೇವಾನ್ ದೇವತೆಗಳೆಲ್ಲರೂ ದುರ್ಗೆ ಹತ್ರ ಬಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಶುಂಭ ನಿಶುಂಭರ ಅಟ್ಟಹಾಸ ಬಹಳಷ್ಟಾಗ್ಬಿಟ್ಟದ, ಅವರನ್ನು ನಾವು ಸಂಹಾರ ಮಾಡಬೇಕು, ಕೇವಲ ದುರ್ಗೆಯಿಂದ ಮಾತ್ರ ಸಾಧ್ಯ. ಅದಕ್ಕಾಗಿ ಪಾರ್ವತಿಯನ್ನು ಪರಿಪರಿಯಾಗಿ ಬೇಡ್ಕೊಳ್ತಾರೆ, ನೀನು ಅವರನ್ನು ಸಂಹಾರ ಮಾಡಬೇಕು ಅಂಥೇಳಿ. ಆಗ ಆಕೆ ಸಂಹಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ಒಂದು ವಿಶೇಷ ಘಟನೆಗಳು ನಡೀತಾವೆ. ಆ ಘಟನೆಗಳನ್ನೆಲ್ಲ ಇನ್ನೊಂದು ಸಲ ಹೇಳ್ತೇನೆ ನಾನು ನಿಮಗೆ. ಬಹಳಷ್ಟು ಸುಂದರವಾದ ಕಥೆ ಅದ, ದೇವಿ ಪುರಾಣದಲ್ಲಿ ಬರ್ತದ. ಶುಂಭ ನಿಶುಂಭರ ಏನಾಗ್ತದಂದ್ರೆ ಇಡೀ ಜಗತ್ತನ್ನು ಗೆದ್ದು ಬಿಟ್ಟಿರ್ತಾರೆ, ಮೂರೂ ಲೋಕಗಳನ್ನು ಎಲ್ಲ ರೀತಿಯಿಂದಲೂ ಗೆದ್ದು ಬಿಟ್ಟಿರ್ತಾರೆ. ಯಾವಾಗ ಶುಂಭ ನಿಶುಂಭರು ಈ ಮೂರೂ ಲೋಕವನ್ನು ಗೆಲ್ತಾರೋ ಅವಾಗ ದೇವಾನ್ ದೇವತೆಗಳ ಬಳಿ ಇರುವಂಥ ಎಲ್ಲ ವಸ್ತುಗಳನ್ನ ತಮ್ಮದಾಗಿಸ್ಕೊಂಡ್ಬಿಟ್ಟಿರ್ತಾರೆ. ಹೀಗಿರ್ಬೇಕಾದ್ರೆ ಒಂದು ಸಲ ಪಾರ್ವತಿ ಹಿಮಾಲಯದಲ್ಲಿ ತಪಸ್ಸಿಗೆ ಕುಳಿತಿರುವಂಥ ಸಂದರ್ಭದಲ್ಲಿ ಶುಂಭ ನಿಶುಂಭರ ಸೈನ್ಯದ ಅಧಿಕಾರಿಯೊಬ್ಬ, ಅಂದರೆ ರಾಕ್ಷಸರಿಗೆ ಬೇಕಾದ ಒಬ್ಬ ಪುರುಷ ಆಕೆಯನ್ನು ನೋಡ್ತಾನೆ. ಇಷ್ಟು ಸುಂದರವಾಗಿರುವಂಥ ಹೆಣ್ಣು ಮಗಳು ಶುಂಭ ನಿಶುಂಭರನ್ನ ಮದುವೆಯಾಗಬೇಕು ಅಂದರೆ ಎಲ್ಲ ವಸ್ತುಗಳು ನಮ್ಮ ಶುಂಭ ನಿಶುಂಭರು ನಮ್ಮ ರಾಜರು ಗೆದ್ದು ಬಿಟ್ಟಾರ ಅಂದಮೇಲೆ ಈ ಜಗತ್ತಿನಲ್ಲಿ ಅತ್ಯಂತ ಸುಂದರವಾಗಿರುವಂಥ ಹೆಣ್ಣು ಮಗಳೇಕಿ, ಈಕೆಯನ್ನು ಯಾಕೆ ಬಿಡಬೇಕು ಅಂಥೇಳಿ ಆಕೆಗೆ ಬಂದು ಹೇಳ್ತಾರೆ, ನೀನು ಚಂಡಮುಂಡರಲ್ಲಿ ಇಬ್ಬರನ್ನ ಯಾರನ್ನಲ್ಲಿ ಒಬ್ಬರನ್ನಾದ್ರೂ ನೀವು ವರಿಸು ಅಂಥೇಳಿ. ಆಗ ಆಕೆ ಏನು ಹೇಳ್ತಾಳೆ, ಪಾರ್ವತಿ ಗೌರಿ ರೂಪದಲ್ಲಿ ತಪಸ್ಸಿಗೆ ಕುಳಿತಿರಂಥ ಆ ಪಾರ್ವತಿ, ಆಯಿತು ಶುಂಭ ನಿಶುಂಭರ್ನಲ್ಲಿ ಯಾರನ್ನಾದರೂ ನಾನು ಮದುವೆ ಆಗ್ತೇನೆ, ಆದರೆ ಒಂದು ಷರತ್ತನ್ನು ಹಾಕ್ತೇನೆ, ಯಾರು ನನ್ನ ಜೊತೆ ಯುದ್ಧವನ್ನು ಮಾಡಬೇಕು, ಯಾರು ಯುದ್ಧ ಮಾಡಿ ಗೆಲ್ತಾರೋ ಅವರು ನಾನು ಅವರನ್ನು ಮದುವೆ ಆಗ್ತೇನೆ ಅಂಥೇಳಿ. ಆಗ ಅವರಿಗೆ ನಗು ಬಂದುಬಿಡ್ತದೆ. ಅಲ್ಲ, ಮೂರೂ ಲೋಕಗಳನ್ನ ಗೆದ್ದಾರ ಶುಂಭ ನಿಶುಂಭರು, ಇಂತಹ ಒಂದು ಸಾಮಾನ್ಯ ಹೆಣ್ಣು ಮಗಳನ್ನು ಅಂಥೇಳಿ ನೀನು ಅಪಹಾಸ್ಯಕ್ಕೆ ಈಡಾಗಬೇಡ, ಅದಕ್ಕಾಗಿ ನೀನು ಮದುವೆ ಆಗಿಬಿಡು ನಮ್ಮ ಶುಂಭ ನಿಶುಂಭರಲ್ಲಿ ಒಬ್ಬರನ್ನ ಅಂಥೇಳಿ. ಆಗ ಆಕೆ ಹೇಳ್ತಾಳ, ಇಲ್ಲ, ಅವರನ್ನು ಇಲ್ಲಿ ಕರ್ಕೊಂಡು ಬರ್ರಿ, ನಾನು ಯಾರನ್ನ ಜೊತೆ ಯುದ್ಧವನ್ನು ಮಾಡ್ತೀನಿ, ಆಗ ಯಾರು ಗೆಲ್ತಾರೋ ಅವರನ್ನು ಮದುವೆ ಆಗ್ತೀನಿ ಅಂತ. ಕೊನೆಗೆ ಅವ್ರು ಬಂದು ಶುಂಭ ನಿಶುಂಭರ ಹತ್ರ ಹೇಳ್ತಾರೆ, ಇಂಥ ಸುಂದರವಾದ ಹೆಣ್ಣುಮಗಳು ಆಕೆ ನಿಮ್ಮನ್ನು ನಿರಾಕರಿಸಿದ್ಲು ಅಂದ ಕಡೆ ಭಾಳ ಸಿಟ್ಟು ಬರ್ತದೆ. ಆಕೆಯನ್ನು ಹೆಡಮೊರಿ ಹಿಡಿದು ಕರ್ಕೊಂಡು ಬರ್ರಿ ಆಕೆಯನ್ನು, ನಮ್ಮಿಬ್ಬರಲ್ಲಿ ಯಾರನ್ನಾದರೂ ಮದುವೆ ಆಗಲೇಬೇಕು ಆಕೆ ಅಂಥೇಳಿ ಆಗ ಒಂದು ಸೈನ್ಯ ಒಂದಿಷ್ಟು ಸೈನ್ಯವನ್ನು ಕೊಟ್ಟು ಕಳಿಸ್ತಾರೆ. ಆಕೆ ಆಗ ದುರ್ಗೆ ಆ ಸೈನ್ಯವನ್ನು ಸೋಲಿಸಿ ಅವ್ರನ್ನೆಲ್ಲ ಕೊಂದು ಬಿಡ್ತಾಳೆ. ಈ ಅಟ್ ಈ ರೀತಿಯಾಗಿ ಸ ವಿಷಯವನ್ನು ತಿಳಿದಂಥ ಶುಂಭ ನಿಶುಂಭರು ಮುಂದೆ ಒಬ್ಬೊಬ್ಬರ ರಾಕ್ಷಸರನ್ನ ಕಳಿಸ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಬಂದಂಥವನು ರಕ್ತ ಬೀಜಾಸುರ. ಆ ರಕ್ತ ಬೀಜಾಸುರನ ಜೊತೆ ಯುದ್ಧವನ್ನು ಮಾಡುತ್ತಿರುವಂಥ ಸಂದರ್ಭದಲ್ಲಿ ಆ ರಕ್ತ ಬೀಜಾಸುರನಿಗೆ ದೇವಾನುದೇವತೆಗಳು ಒಂದು ವರವನ್ನು ಕೊಟ್ಬಿಟ್ಟಿರ್ತಾರೆ. ಅವನ ಹನಿ ಒಂದರ ಹನಿ ರಕ್ತ ಭೂಮಿ ಮೇಲೆ ಬಿದ್ದರೂ ಸಾಕು, ಅದರಿಂದ ಸಾವಿರಾರು ಜನರು ಹುಟ್ಕೊಂಡು ಬಿಡ್ತಿರ್ತಾರೆ. ಹೀಗಾಗಿ ಆಕೆ ಅವನ ಜೊತೆ ಎಷ್ಟೇ ಯುದ್ಧವನ್ನು ಮಾಡಿದರೂ ಸಹ ಅವ ಅವನಂಥ ಬೇಕಾದಷ್ಟು ಜನರು ಹುಟ್ಟುತ್ತಾ ಇರ್ತಾರೆ. ಅವ್ರನ್ನ ಎಷ್ಟು ಕೊಂದರೂ ಸಹಿತ ಅವನು ಮತ್ತೆ ಮತ್ತೆ ಸಾವಿರಾರು ಗಟ್ಟಲೆ ಆ ರಕ್ತ ಬೀಜಾಸುರ ಹುಟ್ಲಿಕ್ಕೆ ಹತ್ಬಿಡ್ತಾರೆ. ಆಗ ಏನು ದುರ್ಗೆ ಏನು ಮಾಡ್ತಾಳೆ, ತನ್ನ ಒಂದು ದೇಹದಿಂದ ಕಾಲರಾತ್ರಿ ಅನ್ನುವ ಒಂದು ಕರಾಲ ರೂಪವನ್ನು ಹೊರಗೆ ತೆಗಿತಾಳೆ. ಆಕೆಗೆ ಆದೇಶವನ್ನು ಕೊಡ್ತಾಳೆ, ಯಾವಾಗ ನಾನು ಗದೆಯಿಂದ ರಕ್ತ ಬೀಜಾಸುರನಿಗೆ ಹೊಡಿತೇನೋ ಆ ಸಂದರ್ಭದಲ್ಲಿ ಅವನಿಂದ ಒಂದು ಹನಿ ರಕ್ತನೂ ಕೂಡ ಭೂಮಿ ಮೇಲೆ ಬೀಳಬಾರ್ದು, ಆ ರಕ್ತ ಬರುವಂಥ ಸಂದರ್ಭದಲ್ಲಿ ಅವನ್ನೆಲ್ಲವನ್ನು ಹೀರಿಬಿಡ್ಬೇಕು ನೀನು ಅಂಥೇಳಿ. ಆಗ ಆಕೆಯ ರೂಪ ಎಷ್ಟು ಕರಾಳವಾಗಿತ್ತು ಅಂದರೆ, ಅಗಲವಾದ ಬಾಯಿ, ಹೊರಗೆ ಚಾಚಿರುವಂಥ ನಾಲಿಗೆ, ಕೆಂಪಾದ ಕಣ್ಣುಗಳು, ಕಪ್ಪಾದ ಮೈದೇಹ, ವಿಚಿತ್ರವಾಗಿರುವಂಥ ಆಕೆಯನ್ನು ನೋಡಿದರೆ ಸಾಕು ಬಿಭಿತ್ಸ ರೂಪದಲ್ಲಿ ಆಕೆ ಇರ್ತಾಳೆ. ಯಾವಾಗ ದುರ್ಗೆ ರಕ್ತ ಮಾ ರಕ್ತ ಬೀಜಾಸುರನಿಗೆ ಹೊಡಿತಾ ಹೋಗ್ತಾಳೋ ಆಗ ಅವನಿಂದ ಬೀಳುವಂಥ ರಕ್ತವನ್ನೆಲ್ಲ ಈಕೆ ಕುಡಿದ್ಬಿಡ್ತಿರ್ತಾಳೆ, ಅಂದರೆ ಹೀರ್ಬಿಡ್ತಿರ್ತಾಳೆ. ಆ ರಕ್ತ ಒಂದು ಹನಿ ಕೂಡ ನೆಲದ ಮೇಲೆ ಬೀಳದ ಹಾಗೆ ನೋಡ್ಕೊಳ್ತಾಳೆ. ಯಾವಾಗ ದುರ್ಗೆ ಅವನ ಮೇಲೆ ಪ್ರಹಾರವನ್ನು ಮಾಡ್ತಿರ್ತಾಳೋ ರಕ್ತ ಒಂದು ಹನಿ ಬೀಳದ ಹಾಗೆ ಈಕೆ ಕಾಲರಾತ್ರಿ ಆ ರಕ್ತವನ್ನೆಲ್ಲ ಹಿರ್ಕೊಂಡು ಕೊನೆಗೆ ರಕ್ತ ಬೀಜಾಸುರ ನಿಶಕ್ತನಾಗ್ಬಿಡ್ತಾನೆ. ದುರ್ಗೆ ಆತನನ್ನು ಕೊಂದು ಬಿಡ್ತಾಳೆ. ಈ ರೀತಿಯಾಗಿ ಯುದ್ಧದಲ್ಲಿ ಸಹಾಯ ಮಾಡಲಿಕ್ಕೆ ಬಂದಂಥ ಕಾಲರಾತ್ರಿಯ ರೂಪವನ್ನು ನಾಳೆ ದಿವಸ ಸಪ್ತಮಿ ದಿವಸ ದುರ್ಗೆ ಕಾಲರಾತ್ರಿ ರೂಪದಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಈಕೆ ಧರ್ಮದ ಪ್ರತೀಕ, ನ್ಯಾಯಕ್ಕಾಗಿ, ಧರ್ಮ ಉದ್ಧಾರಕ್ಕಾಗಿ, ಧರ್ಮವನ್ನು ಉಳಿಸ್ಲಿಕ್ಕಾಗಿ ಈ ರೀತಿಯಾಗಿ ಕಾಲರಾತ್ರಿ ರೂಪವನ್ನು ಧರಿಸಿದಂಥ ದುರ್ಗೆಯನ್ನು ಆಕೆ ಶನಿಗ್ರಹದ ಅಧಿಪತ್ಯವನ್ನು ವಹಿಸಿಕೊಂಡು ನಾಳೆ ದಿವಸ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಕಾಲರಾತ್ರಿಯ ಪೂಜೆಯಿಂದ ಶನಿಗ್ರಹದ ದೋಷ ಏನಾದರೂ ಇದ್ದರೆ ಅವೆಲ್ಲವೂ ಕೂಡ ಅಷ್ಟೇ ಅಲ್ಲ, ನಾಳೆ ದಿವಸ ಮನೆಗೇನಾದರೂ ನಕಾರಾತ್ಮಕ ಶಕ್ತಿಗಳು ಇದ್ದರೂ ಕೂಡ ನಾವು ಮಾಡುವಂಥ ಹಾಕುವ ಮಂಡಲದಿಂದ, ನಾವು ಮಾಡುವಂಥ ಪೂಜೆಯಿಂದ ಅವೆಲ್ಲವೂ ಶಾಂತ ಆಗ್ತದಂತ. ಅದಕ್ಕಾಗಿ ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೊಡೆದೋಡಿಸ್ತದೆ. ಅಷ್ಟೇ ಅಲ್ಲ, ಪ್ರತಿಯೊಂದು ನಮ್ಮ ಏನು ಶನಿದೇವರ ಕಾಡಾಟ ಇದ್ದರೂ ಕೂಡ ನಾಳೆ ದಿವಸ ದುರ್ಗೆಯನ್ನು ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ, ಶನಿದೇವರು ಕೂಡ ಪ್ರಸನ್ನರಾಗ್ತಾರಂತೆ. ಅದಕ್ಕೆ ಈ ದುರ್ಗಾದೇವಿ ಶನಿದೇವರ ಒಂದು ಪ್ರಾರ್ಥನೆಯಂತೆ ಈ ಒಂಬತ್ತು ದಿವಸ ಬನ್ನಿ ಮರದಲ್ಲಿ ಆಕೆಯ ವಾಸ ಇರ್ತದೆ. ಈ ನವರಾತ್ರಿಯಲ್ಲಿ ಮಾಡಿದಂಥ ಒಂಬತ್ತು ದಿವಸ ಬನ್ನಿ ಮರದ ಪೂಜೆಯಿಂದ ಆಕೆ ಪ್ರಸನ್ನಳಾಗ್ತಾಳೆ. ಅಷ್ಟೇ ಅಲ್ಲ, ಶನಿದೇವರಿಗೆ ಬನ್ನಿ ಮರದ ಪತ್ರೆಯನ್ನು ಏರಿಸ್ತೀವಿ. ಒಂದೊಂದು ಗ್ರಹಕ್ಕೂ ಒಂದೊಂದು ಪತ್ರೆ ಅಂತ ಹೇಳ್ತೀವಿ. ಶನಿ ಗ್ರಹಕ್ಕೆ ಬನ್ನಿ ಮರದ ಪತ್ರೆ. ಅವರು ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ರಿಂದ ದುರ್ಗೆ ಈ ನವರಾತ್ರಿಯಲ್ಲಿ ಒಂಬತ್ತು ದಿವಸ ವಿಶೇಷವಾಗಿ ದುರ್ಗೆ ಆ ಬನ್ನಿ ಮರದಲ್ಲಿ ವಾಸವಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಅದರಂತೆ ನಾಳೆ ದಿವಸ ಕಾಲರಾತ್ರಿ ರೂಪದಲ್ಲಿರುವಂಥ ದುರ್ಗಾ ಶನಿದೇವರ ಗ್ರಹ ಶನಿಗ್ರಹದ ಅಧಿಪತ್ಯವನ್ನು ವಹಿಸೋದ್ರಿಂದ ನಾವು ಮಾಡುವಂಥ ಪೂಜೆಯಿಂದ ನಾಳೆ ಆಕೆ ಪ್ರೀತಳಾದರೆ ನಮ್ಮ ಎಲ್ಲ ಏನು ಜಾತಕದಲ್ಲಿರುವಂಥ ಎಷ್ಟೋ ದೋಷಗಳು ಪರಿಹಾರ ಸಿಗ್ತದನ. ಇನ್ನು ನಾಳೆ ದುರ್ಗೆ ಕೆಂಪು ಬಟ್ಟೆದ ಕೆಂಪು ಬಟ್ಟೆಯನ್ನು ಧರಿಸಿ ಬರ್ತಾಳೆ. ಆಕೆ ಕೆಂಪು ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನಾಳೆ ದಿವಸ ನೀವು ಆಕಾಶ ಬಣ್ಣದ ನೀಲಿ ಏನೇ ಆಕಾಶ ಬಣ್ಣದ್ದಿರ್ತದಲ್ಲ ಆ ಕಲರ್ ಸೀರೆಯನ್ನು ಉಟ್ಟರೆ ಬಹಳಷ್ಟು ಒಳ್ಳೆಯದು ಅಂತೇಳಿ. ಇನ್ನು ನಾಳೆ ದುರ್ಗೆಗೆ ರಾತ್ರಿ ಅರಳುವಂಥ ಮಲ್ಲಿಗೆ ಹೂವಿನಿಂದ ಪೂಜೆಯನ್ನು ಮಾಡ್ತಾರೆ. ಅಂದರೆ ರಾತ್ರಿ ಅರಳ್ತದ, ಬೆಳಗ್ಗೆ ಮಲ್ಲಿಗೆ ಹೂವು ರಾತ್ರಿ ಅರಳಿರ್ತದಲ್ಲ, ಆ ಒಂದು ಮಲ್ಲಿಗೆ ಹೂವಿನಿಂದ ಪೂಜೆಯನ್ನು ಆಕೆ ಸ್ವೀಕಾರ ಮಾಡ್ತಾಳೆ. ಮಲ್ಲಿಗೆ ಹೂವು ನಾಳೆ ದಿವಸ ವಿಶೇಷ ಅಂತ ಹೇಳ್ತೀವಿ. ಇನ್ನು ಬೆಲ್ಲ, ಅಕ್ಕಿ ಮತ್ತು ಬೆಲ್ಲದಿಂದ ಮಾಡಿದಂಥ ಪಾಯಸ ಆಕೆಗೆ ಅತ್ಯಂತ ಪ್ರೀತಿ ಅಂತ ಹೇಳಿ ಅಕ್ಕಿ, ಬೆಲ್ಲ, ತೆಂಗಿನಕಾಯಿ ಹಾಕಿ ಪಾಯಸವನ್ನು ಮಾಡಬೇಕು. ನಾಳೆ ದಿವಸ ವಿಶೇಷವಾಗಿ ಎಲ್ಲ ತರಹದ ಹೋಳುಗಳನ್ನು ಹಾಕಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮಾತ್ರ ನೈವೇದ್ಯಕ್ಕೆ ಬಳಸಬಾರ್ದು. ಅಕಸ್ಮಾತ್ ಇಷ್ಟು ದಿವಸ ಬಳಸಿದರೆ ನಾಳೆ ಒಟ್ಟು ಇನ್ನು ಮುಂದೆ ಬಳಸ್ಲಿಕ್ಕೆ ಹೋಗಬೇಡ್ರಿ. ಈ ನವರಾತ್ರಿಯಲ್ಲಿ ಆ ರೀತಿ ಎಲ್ಲ ಮಾಡಬಾರ್ದು. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ನಾಳೆ ಎಲ್ಲ ತರಹದ ತರಕಾರಿಗಳನ್ನು ಹಾಕಿ ಅನ್ನವನ್ನು ಮಾಡಬಹುದು. ಈ ರೀತಿ ನೈವೇದ್ಯ ನಾಳೆ ವಿಶೇಷವಾಗಿ. ಇನ್ನು ನೀವು ಆಕಾಶ ಬಣ್ಣದ ನೀಲಿ ಬಟ್ಟೆಯನ್ನು ಉಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಸರಸ್ವತಿಗೆ ಒಂದು ಪುಸ್ತಕವನ್ನಿಟ್ಟು ಸರಸ್ವತಿಯನ್ನು ಅದರಲ್ಲಿ ಆಹ್ವಾನ ಮಾಡಿಕೊಂಡು ಅದಕ್ಕೆ ಗೆಜ್ಜೆ ವಸ್ತ್ರ ಅದೆಲ್ಲ ಇರಿಸಿ ಪೂಜೆಯನ್ನು ಮಾಡಬೇಕು. ಈಗಾಗಲೇ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಇರಿಸಿ ಪೂಜೆಯನ್ನು ಮಾಡಬೇಕು. ಇನ್ನು ನಾಳೆ ವಿಶೇಷವಾದ ಒಂದು ಮಂಡಲ ಅದ, ಆ ಮಂಡಲವನ್ನು ತೋರಿಸ್ಕೊಡ್ತೀನಿ. ಆ ಮಂಡಲದಲ್ಲಿ ವಿಶೇಷತೆ ಏನು ಅಂತಂದರೆ ಅದು ಸರಸ್ವತಿ ಮಂಡಲ. ಆ ಮಂಡಲ ಮೂರು ದಿವಸ ಇರಬೇಕು. ಅಂದರೆ ಸರಸ್ವತಿ ಒಂದು ದಿವಸ ಆಹ್ವಾನ ಇರ್ತದೆ, ನಾಳೆ ಆಹ್ವಾನ ಅದ, ಮಾರನೇ ದಿವಸ ಅಷ್ಟಮಿ ತಿಥಿಯಲ್ಲಿ ಪೂಜೆ ಇರ್ತದೆ, ನಂತರ ನವಮಿ ತಿಥಿಯಲ್ಲಿ ವಿಸರ್ಜನೆ ಇರ್ತದೆ. ಅದಕ್ಕಾಗಿ ನಾಳೆ ಹಾಕುವಂಥ ಮಂಡಲ ಸರಸ್ವತಿ ಮಂಡಲ, ವಿಶೇಷ ಮಂಡಲ ಅದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಹಳಷ್ಟು ಒಳ್ಳೆಯದು. ನಾಳೆ ಆ ರೀತಿಯಾಗಿ ಒಂದು ಪುಸ್ತಕವನ್ನಿಟ್ಟು ಅದರ ಮುಂದೆ ಈ ಮಂಡಲವನ್ನು ಹಾಕಿ ಪೂಜೆಯನ್ನು ಮಾಡಬೇಕು. ಆ ಮಂಡಲವನ್ನು ಯಾವ ರೀತಿ ಹಾಕಬೇಕು ತೋರಿಸ್ತೀನಿ ಬರ್ರಿ.
ಮೇಲೆ ಒಂದು ಶ್ರೀಕಾರವನ್ನು ಎಂದಿನಂತೆ ಹಾಕ್ಕೊಂಡು ಬಿಡಬೇಕು. ನಂತರ ನಕ್ಷತ್ರ ಮಂಡಲವನ್ನು ಕೂಡ ಎಂದಿನಂತೆ ನಕ್ಷತ್ರ ಮಂಡಲವನ್ನು ಹಾಕ್ಕೊಂಡು ಬಿಡಬೇಕು. ಈ ರೀತಿಯಾಗಿ ನಕ್ಷತ್ರ ಮಂಡಲವನ್ನು ಹಾಕ್ಕೊಂಡು ನಂತರ ಅದರಲ್ಲಿ ಒಂದು ಉಲ್ಟಾ ತ್ರಿಭುಜವನ್ನು ಹಾಕಬೇಕು. ಈ ರೀತಿಯಾಗಿ ಹಾಕಿ ಅದರ ಮಧ್ಯದಲ್ಲಿ ಶ್ರೀಕಾರವನ್ನು ಹಾಕಬೇಕು.
ಮತ್ತು ಆ ಸುತ್ತಲೂ ಅಕ್ಷರಗಳನ್ನು ಬರಿಬೇಕು. ಏನು ಅಕ್ಷರ ಬರಿಬೇಕು ಅಂತ ತೋರಿಸ್ತೇನೆ ನೋಡ್ರಿ. ಈಗ ಮಧ್ಯದ ಮೇಲಿನ ಅಕ್ಷರ ಸ ಅಂತ ಬರಿಬೇಕು. ಎರಡನೇ ಅಕ್ಷರ ಸರಸ್ವತೈ ನಮಃ. ಒಟ್ಟು ಸರಸ್ವತೈ ನಮಃ, ಮೇಲೆ ಸ, ಈ ರೀತಿ ಅಕ್ಷರಗಳನ್ನ ಬರಿಬೇಕು. ಸರಸ್ವತೈ ನಮಃ ಅಂಥೇಳಿ ಈ ರೀತಿ ಸುತ್ತಲೂ ಅಕ್ಷರಗಳನ್ನು ಬರೆದ ಮೇಲೆ ಅದಕ್ಕೆ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ. ಆ ಮಂಡಲವನ್ನು ಹಾಕಿ ನೋಡ್ರಿ, ಈ ರೀತಿಯಾಗಿ ನೀಟಾಗಿ ಮಂಡಲವನ್ನು ಹಾಕಿ ನಂತರ ಸುತ್ತಲೂ ಎಂಟು ದಳಗಳನ್ನು ಹಾಕ್ಕೊಳ್ತಾ ಹೋಗಬೇಕು. ಇದೇ ರೀತಿ ದಳಗಳು ಬರಬೇಕು. ಈ ಕೆಳಗಿನ ಒಂದು ಅಂತ್ಯಕ್ಕೆ ಒಂದು ಬರಬೇಕು, ಮೇಲೆ ಒಂದು ಬರಬೇಕು. ಇವೆರಡೂ ಕೂಡುವ ಒಂದು ಸಂಧಿಯಲ್ಲಿ ಒಂದು ದಳ ಬರಬೇಕು. ಈ ರೀತಿಯಾಗಿ ನಾಲ್ಕು ದಳಗಳನ್ನು ನಾವು ಸರಿಯಾಗಿ ಹಾಕ್ಕೊಂಡ್ರೆ ನಂತರ ಅವ ಮಧ್ಯದಲ್ಲಿ ಈ ರೀತಿ ಬರಬೇಕು. ಈ ರೀತಿ ನಾಲ್ಕೂ ಕಡೆ ನಾವು ಹಾಕ್ಕೊಂಡ್ರೆ ಈ ರೀತಿ ಕಾಣಿಸ್ಲಿಕ್ಕತ್ತದ. ನಂತರ ಈಗ ಮೇಲೆ ತುದಿಯಿಂದ ಪಕ್ಕದ ತುದಿಯಲ್ಲಿ ಬಂದಿರುವಂಥ ಆ ದಳಕ್ಕೆ ನಾವು ತಂದು ಸೇರಿಸಬೇಕು. ಇದನ್ನು ಕೂಡ ಇದೇ ರೀತಿಯಾಗಿ ಸೇರಿಸಬೇಕು. ನಂತರ ಈ ಕಡೆನೂ ಸೇರಿಸಿ ನಾಲ್ಕೂ ಕಡೆನೂ ಈ ರೀತಿಯಾಗಿ ಬಂಧನವನ್ನು ಮಾಡಬೇಕು. ನಂತರ ಮಧ್ಯದಲ್ಲಿ ನಾಲ್ಕೂ ತುದಿಗೂ ಶ್ರೀಕಾರವನ್ನು ಹಾಕಬೇಕು. ಈ ರೀತಿಯಾಗಿ ಪೂರ್ಣ ಮಾಡಿ ನಂತರ ಆ ಕಡೆ ಒಂದು ಈ ಕಡೆ ಒಂದು ಓಂಕಾರವನ್ನು ಹಾಕಬೇಕು. ಇಲ್ಲಿ ಒಂದು ಓಂ ಬರಿಬೇಕು, ಓಂ ಅಂತ ಹೇಳಿ ಇಲ್ಲೂ ಕೂಡ ಒಂದು ಬರಿಬೇಕು. ನಿಮಗೆ ಸಂಸ್ಕೃತದಲ್ಲಿ ಬಂದರೆ ಸಂಸ್ಕೃತದಲ್ಲಿ ಬರೀರಿ, ಇಲ್ಲಾಂದರೆ ಕನ್ನಡದಲ್ಲಿ ಬಂದರೆ ಕನ್ನಡದಲ್ಲಿ ಬರೀರಿ. ಈ ರೀತಿ ಬರೆದು ಪೂರ್ಣ ಆದಮೇಲೆ ಈ ರೀತಿ ಕಾಣಿಸ್ತದ. ಇದು ಸರಸ್ವತಿ ಮಂಡಲ ರಂಗೋಲಿ.
ಇನ್ನು ಕಾಲರಾತ್ರಿ ಶ್ಲೋಕದ ಏಳು ಬಾರಿ ಹೇಳಬೇಕು. ಹೇಳ್ತೇನೆ ನೋಡ್ರಿ. ಏಕವೇಣಿ ಜಪಾಕರ್ಣ ಪೂರನಗ್ನಾಕರಸ್ಥಿತ ಲಂಭೋಷ್ಟಿ ಕರ್ಣಿಕಾ ಕರ್ಣಿ ತೈಲಾಭ್ಯಕ್ತ ಶರೀರಿಣಿ ವಾಮಪಾದೋಲ್ಲಸಲ್ಲೋಹ ಲತಾಕಂಟಕಭೂಷಣ ವರ್ಧನ ಮೂರ್ಧ್ವಜ ಕೃಷ್ಣ ಕಾಲರಾತ್ರಿ ಭಯಂಕರಿ. ಇಷ್ಟೇ ಶ್ಲೋಕ. ಈ ರೀತಿಯಾಗಿ ಈ ನವರಾತ್ರಿಯ ಪ್ರಥಮದಲ್ಲಿ ಮಹಾಕಾಲಿಯಾಗಿ ಪೂಜೆಯನ್ನು ಸ್ವೀಕಾರ ಮಾಡಿದರೆ, ಮಧ್ಯದಲ್ಲಿ ಮಹಾಲಕ್ಷ್ಮಿ ಸ್ವರೂಪದಿಂದ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಈ ಕೊನೆಯ ಮೂರು ದಿವಸ ಏನು ನವರಾತ್ರಿ ಇರ್ತದಲ್ಲ, ಆ ನವರಾತ್ರಿಯಲ್ಲಿ ಸರಸ್ವತಿ ರೂಪದಿಂದ ದುರ್ಗೆ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಅದಕ್ಕಾಗಿ ಕೊನೆಯ ಮೂರು ದಿವಸ ಇರ್ತದಲ್ಲ ಸರಸ್ವತಿಯ ಆಹ್ವಾನ, ಆಮೇಲೆ ಪೂಜೆ, ಕೊನೆಗೆ ವಿಸರ್ಜನ. ಈ ರೀತಿಯಾಗಿ ಈ ನವರಾತ್ರಿಗೆ ಒಂದು ವಿಶೇಷತೆ ಇರ್ತದೆ. ಅದಕ್ಕಾಗಿ ನಾಳೆಯ ದಿವಸ ಸರಸ್ವತಿ ಆಹ್ವಾನ ಪೂಜೆ ಸ ಅಷ್ಟೇ ಅಲ್ಲ, ಕಾಲರಾತ್ರಿ ವಿಶೇಷತೆ ಇನ್ನು ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಈ ಸಮಯವನ್ನು ಹೇಳ್ಕೊಟ್ಟೆಲ್ಲ ಇನ್ನು ನೋಟ್ ಮಾಡಿಟ್ಕೊಳ್ರಿ, ಅದರ ಮಹತ್ವ ಏನು ಅನ್ನೋದೇ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.